Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तिक्तमप्यप्रियन्तं तरुं कल्पवृक्षाधिकं साधयन्तं
नमामीश्वरं सद्गुरुं साईनाथम्.
Shri Sai Sandesha. ನಿನ್ನ ಧರ್ಮವನ್ನು ನೀನು ಪಾಲಿಸು, ಅಮರತ್ವವನ್ನು ಪಾಲಿಸು, ಯಾವಾಗಲೂ ಒಳ್ಳೆಯದನ್ನು ಮಾಡು, ಕೆಟ್ಟ ದಾರಿಗೆ ಇಳಿಯಬೇಡ. ನಾನು ನಿನಗೆ ಅನೇಕ ಸಂದೇಶಗಳನ್ನು ನೀಡಿದ್ದೇನೆ. ಈ ಸಂದೇಶಗಳೆಲ್ಲವೂ ದೈವಿಕ ಮತ್ತು ನಿತ್ಯ. ನನ್ನ ಸಂದೇಶಗಳನ್ನು ಪ್ರಸಾರ ಮಾಡು, ಆಗ ನಿನ್ನ ಗುರಿ ತಲುಪುವೆ. ಯಾರು ಧರ್ಮವನ್ನು ಎತ್ತಿ ಹಿಡಿಯುತ್ತಾರೋ ಅವರಿಗೆ ನನ್ನ ಶ್ರೀರಕ್ಷೆ. ಅವರುಗಳು ಸಂತರು ದೇವಾಂಶ ಸಂಭೂತರಾಗಿ ನಿಕಟ. ನಿನ್ನ ಧರ್ಮವನ್ನು ನೀನು ಪಾಲಿಸುವುದರಿಂದ ನಿನ್ನ ಮನಸ್ಸು ಶುದ್ಧವಾಗುತ್ತದೆ. ಧರ್ಮವನ್ನು ಎಂದಿಗೂ ಕೈ ಬಿಡಬೇಡ. ಜೈ ಸಾಯಿರಾಮ್.